ತಮಗೆಲ್ಲರಿಗೂ ಅಂತಾರಾಷ್ಟ್ರೀಯ ಯೋಗ ದಿವಸದ ಪಾವನ ಪರ್ವದಲ್ಲಿ ಹಾರ್ದಿಕ ಶುಭಾಶಯಗಳು. ಇಂದು ಶೀತಲಿ ಪ್ರಾಣಾಯಾಮವನ್ನು ಮಾಡೋಣ. ಶೀತಲಿ ಪ್ರಾಣಾಯಾಮದಿಂದ ಆಗುವ ಲಾಭಗಳೆಂದರೆ, ನಾಲಿಗೆ ಯಾವಾಗಲೂ ನೀರಿನ ಅಂಶ ಇರೋದ್ರಿಂದ ನಾವು ನಾಲಿಗೆಯ ಮುಖಾಂತರ ಉಸಿರನ್ನು ಒಳಗಡೆ ತಗೊಳ್ಳೋದ್ರಿಂದ ಶರೀರದ ಒಳಗಡೆ ಎಲ್ಲ ಗರಂ ಅಂದರೆ ಉಷ್ಣತೆಯನ್ನು ನಿವಾರಣೆ ಮಾಡ್ತದೆ. ಮತ್ತು ಮೇಲಿಂದ ಮೇಲೆ ಬಾಯಿ ಕಹಿ ಆಗ್ತಿದ್ರೂ ಕೂಡ ಕಹಿತನವನ್ನು ನಿವಾರಣೆ ಮಾಡ್ತದೆ. ಮತ್ತು ಈ ಮುಖದಲ್ಲಿ ಸೌಂದರ್ಯವತೆಯನ್ನು, ಕಾಂತಿಯನ್ನು ಹೆಚ್ಚಿಸ್ತದೆ, ಆಯುಷ್ಯವನ್ನು ವೃದ್ಧಿ ಮಾಡ್ತದೆ. ಇದರಿಂದ ಬಾಯಿಂದ ಬರುವಂಥ ದುರ್ಗಂಧಗಳನ್ನೆಲ್ಲ ನಿವಾರಣೆ ಮಾಡ್ತದೆ. ಮೇಲಿಂದ ಮೇಲೆ ಜ್ವರ ಬಂದಾಗ ಆ ಜ್ವರವನ್ನು ಕೂಡ ಕಡಿಮೆ ಮಾಡ್ತದೆ. ರೋಗ ನಿರೋಧಕ ಶಕ್ತಿಯನ್ನು ಕೂಡ ಹೆಚ್ಚಿಸ್ತದೆ. ಈ ಪ್ರಾಣಾಯಾಮ ಪ್ರತಿನಿತ್ಯ ಮಾಡುವುದರಿಂದ ಅನೇಕ ರೋಗಗಳಿಗೆ ಇದು ದಿವ್ಯ ಔಷಧಿ ಕೂಡ ಆಗಿದೆ. ಇದರಿಂದ ಆರೋಗ್ಯ ವೃದ್ಧಿ, ಆಯುಷ್ಯ ವೃದ್ಧಿ ಆಗುತ್ತದೆ. ನಿಶ್ಚಿತ ರೂಪವಾಗಿ ನಾವು ನಿಯಮಿತವಾಗಿ ಈ ಪ್ರಾಣಾಯಾಮವನ್ನು ಮಾಡೋದು ಹೇಗೆ ಅಂದರೆ, ನಾಲಿಗೆಯನ್ನು ಮಡಿಸಿ ಉಸಿರನ್ನು ಒಳಗಡೆ ತುಂಬಿಕೊಂಡು ಮೂಗಿನಿಂದ ಜೋರಾಗಿ ಉಸಿರನ್ನು ಹೊರ ಹಾಕೋದು. ಉಸಿರು ತಗೊಳ್ಳುವಾಗ ಸಿ ಅನ್ನುವ ಶಬ್ದ ಬರೋದ್ರಿಂದ ಇದಕ್ಕೆ ಶೀತಲಿ ಪ್ರಾಣಾಯಾಮ ಅಂತ ಕರೆಯುತ್ತಾರೆ. ಇದು ಶೀತಲಿ ಪ್ರಾಣಾಯಾಮ ಮಾಡುವ ವಿಧಾನ ಮತ್ತು ಲಾಭಗಳು. ತಮಗೆಲ್ಲರಿಗೂ ಧನ್ಯವಾದಗಳು.